ಗದಗ ತಾಲೂಕಿನ ಮುಳಗುಂದ ಪಟ್ಟಣದ ದಾವಲ್ ಮಲ್ಲಿಕ್ ದರ್ಗಾದಲ್ಲಿ ನೂತನ ಶಾಲಾ ಕಟ್ಟಡ ನಿರ್ಮಾಣಕ್ಕೆ ಕಾನೂನು ಹಾಗೂ ಸಂಸದೀಯ ವ್ಯವಹಾರಗಳ ಸಚಿವರಾದ ಎಚ್ ಕೆ ಪಾಟೀಲ್ ಭೂಮಿ ಪೂಜೆ ನೆರವೇರಿಸಿದರು. ನಂತರ ಲೋಕಲ್ ನ್ಯೂಸ್ ಸುದ್ದಿವಾಹಿನಿಯೊಂದಿಗೆ ಮಾತನಾಡುತ್ತಾ, ನಲವತ್ತೊಂದು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಶಾಲಾ ಕೊಠಡಿಗಳು ನಿರ್ಮಾಣವಾಗುತ್ತಿದ್ದು, ಈ ಯೋಜನೆ ಶೈಕ್ಷಣಿಕ ಪ್ರಗತಿಗೆ ಭದ್ರ ಬುನಾದಿಯಾಗಲಿ. ಗದಗ ಜಿಲ್ಲೆಯಲ್ಲಿ ಅಗತ್ಯವಿರುವ ಶಾಲಾ ಕೊಠಡಿ ಹಾಗೂ ದುರಸ್ತಿಗಾಗಿ ಈಗಾಗಲೇ ಶೈಕ್ಷಣಿಕ ಇಲಾಖೆಯ ಅಧಿಕಾರಿಗಳ ಸಭೆಯಲ್ಲಿ ಚರ್ಚಿಸಲಾಗಿದೆ ಎಂದು ಹೇಳಿದರು.
ಪ್ರದೇಶದಲ್ಲಿ ಹೈಯರ್ ಪ್ರೈಮರಿ ಉರ್ದು ಶಾಲೆಗೆ ನಲವತ್ತೊಂದು ಲಕ್ಷ ರೂಪಾಯಿಯ ವಿಶೇಷ ಅನುದಾನದಿಂದ ಮೂರು ಕೋಟಿ ಇವತ್ತು ಪೂಜೆ ಮಾಡಿ ಪ್ರಾರಂಭಿಸಿದ್ದೇವೆ. ಆರು ತಿಂಗಳ ಅವಧಿಯನ್ನು ಗುತ್ತಿಗೆದಾರರಿಗೆ ನೀಡಲಾಗಿದೆ. ಎಲ್ಲರೂ ಭಾಳ ಸಂತೋಷದಿಂದ ಪೂಜೆಯನ್ನು ನಿರ್ವಹಿಸಿದ್ದೇವೆ. ಶಿಕ್ಷಣ ಕ್ಷೇತ್ರಕ್ಕೆ ಇದೊಂದು ಹೆಚ್ಚಿನದಾಗಿರ್ತಕ್ಕಂಥ ಒಂದು ಆಸ್ತಿ ನಿರ್ಮಾಣ ಆಗಲಿದೆ. ಈ ಆಸ್ತಿ ಮೂಲಕ ಈ ಶಾಲೆಯ ಮಕ್ಕಳಿಗೆ ಹೆಚ್ಚು ಶೈಕ್ಷಣಿಕವಾಗಿರ್ತಕ್ಕಂಥ ಸೌಲಭ್ಯ ದೊರೆತಾಗಾಗ್ತದೆ. ಮುಳಗುಂದ ಪಿ ಯು ಕಾಲೇಜಿನ ಕಟ್ಟಡ ಈಗಾಗಲೇ ಪ್ರಾರಂಭ ಆಗಿದ್ದು ತೀವ್ರಗತಿಯಿಂದ ನಡೆದಿದೆ. ಬಹುಶಃ ನವಂಬರ್ ಹೊತ್ತಿಗೆ ಆ ಕಟ್ಟಡವೂ ಸಹಿತ ಪೂರ್ಣ ಆಗ್ತದೆ. ಆಮೇಲೆ ಇಲ್ಲಿ ಯಾವ ಶಾಲೆಗಳಿಗೆ ಕೊಠಡಿ ಕೊರತೆ ಇಲ್ಲ, ಕೆಲವು ಕಡೆ ರಿಪೇರಿಗಳ ಅವಶ್ಯಕತೆ ಇದೆ. ಒಟ್ಟಾರೆ ಗದಗ ಜಿಲ್ಲೆಯೊಳಗೆ ಇವತ್ತು ನಾನು ಹೈಸ್ಕೂಲ್ಗಳ ಹಾಗೂ ಪಿ ಯು ಕಾಲೇಜ್ಗಳ ಶೈಕ್ಷಣಿಕ ಅಭಿವೃದ್ಧಿ ಕುರಿತು ಸಭೆ ಮಾಡಿದೆ. ಮೂಲಭೂತ ಸೌಲಭ್ಯಗಳ ಸೃಷ್ಟಿಗಾಗಿ ನವೆಂಬರ್ ಹದಿನಾಲ್ಕನೇ ತಾರೀಕಿಗೆ ಸುಮಾರು ಅರವತ್ತೆಂಟರಿಂದ ಎಪ್ಪತ್ತು ಶಾಲಾ ಕೊಠಡಿಗಳ ಕೊರತೆ ಇದೆ. ಈ ಹೈಸ್ಕೂಲು ಹಾಗೂ ಪಿ ಯು ಕಾಲೇಜ್ ಅನುದಾನಿತ ಶಾಲೆಗಳನ್ನು ಹೊರತುಪಡಿಸಿ ಈ ಅರವತ್ತೆಂಟರಿಂದ ಇಪ್ ಎಪ್ಪತ್ತು ಶಾಲಾ ಕೊಠಡಿಗಳ ಕೊರತೆಯನ್ನು ನೀಗಿಸೋದಕ್ಕೆ ನಿರ್ಣಯಿಸಿದೆ. ಜಿಲ್ಲಾಡಳಿತ ಆ ದಿಸೆಯೊಳಗೆ ಕಾರ್ಯ ಪ್ರಾರಂಭ ಮಾಡಿದೆ. ಆಗಸ್ಟ್ ತಿಂಗಳ ಒಳಗಾಗಿ ಈ ಕೆಲಸಕ್ಕೆ ಏನೇನು ಮಾಡಬೇಕು ಅದನ್ನೆಲ್ಲವನ್ನು ಸಿದ್ಧಪಡಿಸ್ಕೊಳ್ತಾ ಇದ್ದೀವಿ. ನವಂಬರ್ ಹದಿನಾಲ್ಕನೇ ತಾರೀಕಿಗೆ ಅದರ ಪೂಜಾ ಸಮಾರಂಭ.